ತಾವು ಟ್ರಾಫಿಕ್ ಬಗ್ಗೆ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಅನ್ನೇ ಬಿಜೆಪಿ ನಾಯಕರು ಲೇವಡಿ ಮಾಡ್ತಾ ಇದ್ದಾರೆ ಸರ್.
ನೋಡಿ, ಬಿ ಜೆ ಪಿಯವರಿಗೆ ಕಾಮನ್ ಸೆನ್ಸ್ ಇದ್ರೆ ನಾನು ಹೇಳೋದು ಅರ್ಥ ಆಗುತ್ತೆ. ಅವರಿಗೆ ಸಾಮಾನ್ಯ ಪ್ರಜ್ಞೆ ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ? ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವಾಹನಗಳು ಇವತ್ತು ಬೆಂಗಳೂರು ನಗರದಲ್ಲಿ ಸಂಚಾರ ಮಾಡ್ತಾ ಇರೋದು ಸುಳ್ಳ. ಯಾಕೆ ಬಂದಿದೆ ಇಷ್ಟು ವಾಹನ? ದಟ್ಟಣೆ ಯಾಕಾಗಿದೆ? ಯಾಕಂದರೆ ಇವತ್ತು ದೇಶಾದ್ಯಂತ, ರಾಷ್ಟ್ರಾದ್ಯಂತ ಜನರು ಉದ್ಯೋಗವನ್ನು ಹುಡ್ಕೊಂಡು ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಎಂಬತ್ತಾರು ಕಿಲೋಮೀಟ್ರ್ ಇವತ್ತು ಮೆಟ್ರೋನ ವಿಸ್ತರಣೆ ಮಾಡ್ತಾ ಇದ್ದೀವಿ. ನೂರ ಮೂವತ್ತಾರು ಕಿಲೋಮೀಟ್ರ್ ಏನೋ ನಮ್ಮ ನಮ್ಮ ಸಬರ್ಬನ್ ರೈಲ್ ಮಾಡ್ತಾ ಇದ್ದೀವಿ. ಡಬ ನಲ್ವತ್ತು ಮೂವತ್ತೆರಡು ಕಿಲೋಮೀಟ್ರದ್ದು ಡಬಲ್ ಡೆಕ್ಕರ್ ರಸ್ತೆಗಳು ಮಾಡ್ತಾ ಇದ್ದೀವಿ ಮೆಟ್ರೋ ಮೇಲೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ನಲ್ವತ್ತು kilometre north south east west corridor ಮಾಡ್ತಾ ಇದ್ದೀವಿ ಟನಲ್ನಲ್ಲಿ. ಯಾಕೆ ಮಾಡ್ತಾ ಇರೋದು? ದಟ್ಟಣೆ ಅನ್ನ ಕಮ್ಮಿ ಮಾಡೋಕ್ಕಲ್ವಾ? ಪ್ರಗತಿಯ ಸಂಕೇತ ಜೊತೆ ಕೆಲವು ಸಮಸ್ಯೆಗಳು ಉದ್ಭವ ಆಗುತ್ತೆ. ಅದು ವಸತಿದಿರ್ಬೋದು, ಸಾರಿಗೆದಿರ್ಬೋದು, ದಟ್ಟಣೆದಿರ್ಬೋದು, ಪಾಪ್ಯುಲೇಷನ್ ಇರ್ಬೋದು, ಇವೆಲ್ಲನೂ ಸಮಸ್ಯೆ. ಇದು ಪ್ರಗತಿ ಜೊತೆ ಇವೆಲ್ಲ ಸಮಸ್ಯೆ ಇರ್ತವೆ. ಈ ಸಮಸ್ಯೆಯನ್ನು ನಾವು ಆಲಿಸ್ಬಿಟ್ಟು ಅದಕ್ಕೆ ಪರಿಹಾರ ಕೊಡಬೇಕು. ಈಗ ಸಮಸ್ಯೆಯನ್ನು ಐಡೆಂಟಿಫೈ ಮಾಡೋದು ತಪ್ಪು, ಸಮಸ್ಯೆ ಇದೆ ಅಂತ ಹೇಳೋದು ತಪ್ಪು, ಅದಕ್ಕೆ ಪರಿಹಾರ ಕೊಡೋದು ತಪ್ಪು ಅಂತ ಬಿ ಜೆ ಪಿಯವ್ರು ಗ್ರಹಿಸ್ತಾ ಇದ್ರೆ ಅದು ಅವರು ಅವರ ಅವ್ರ ವಿವೇಚನೆಗೆ ಬಿಡ್ತೀನಿ ನಾನು ಅಷ್ಟೇ. ನಾನು ಹೇಳ್ದಂಗೆ ಅವರಿಗೆ ಸಾಮಾನ್ಯ ಪ್ರಜ್ಞೆ ಅನ್ನೋದು ಕಳ್ಕೊಂಡಿದ್ದಾರೆ. Is not traffic a problem in the in Bangalore? ಆಮೇಲೆ ಇದಕ್ಕೆ ಕಾರಣ ಏನು? ಬಂಡವಾಳ ಬರ್ತಾ ಇದೆ. We are number two in foreign direct investments, we are number two in job creation, we are the fourth largest technology cluster. ನಾಲ್ಕೂವರೆ ಲಕ್ಷ ಕೋಟಿ ಇವತ್ತು ಬರೇ I T export, I T services export ಆಗ್ತಾ ಇದೆ ಬೆಂಗಳೂರಿಂದ. ಏನಾದರೂ ಅವರಿಗೆ ಅಂಕಿಅಂಶ ಗೊತ್ತಿದೆಯಾ? ಸುಮ್ಮನೆ ರಾಜಕೀಯ ಮಾಡಲಿಕ್ಕೆ ಇವ್ರು ಮಾಡ್ತಾರ. ಎರಡು ವರ್ಷದಿಂದ ಇವರೇ ಇದ್ರಲ್ಲಪ್ಪ, ಏನು ಮಾಡಿದ್ರು, ಏನು ಸಾಧನೆ ಮಾಡಿದ್ರು? ಇದು ಸಮಸ್ಯೆ ಇದೆ ಅಂತ ಒಪ್ಕೊಳಕ್ಕೂ ತಯಾರಿಲ್ಲ ಅಲ್ಲ ಇವರು. ಈಗ ನಮ್ಮ ಅರ್ಬನ್ ಸೆಂಟರ್ಸ್ನಲ್ಲಿ ಅದು ಬಾಂಬೆ ಇರ್ಬೋದು, ನಿಮ್ಮ ಡೆಲ್ಲಿ ಇರ್ಬೋದು, ನಿಮ್ಮ ಚೆನ್ನೈ ಇರ್ಬೋದು, ಪುಣೆ ಇರ್ಬೋದು, ನಮ್ಮ ಬೆಂಗಳೂರು ಇರ್ಬೋದು, ಇವೆಲ್ಲ ಸಮಸ್ಯೆ ಇಲ್ವಾ? ವಾಯು ಮಾಲಿನ್ಯದ ಸಮಸ್ಯೆ ಇಲ್ವಾ? ವಸತಿ ಸಮಸ್ಯೆ ಇಲ್ವಾ? ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಮಸ್ಯೆ ಇಲ್ವಾ? ಒಂದು ಜವಾಬ್ದಾರಿ ಸರ್ಕಾರದ ಕೆಲಸ ಏನು? ಈ ಪ್ರಾಬ್ಲಮ್ಸ್ನ ಐಡೆಂಟಿಫೈ ಮಾಡಿಬಿಟ್ಟು ಪರಿಹಾರ ಕೊಡೋದು. ಈಗ ಬಿ ಜೆ ಪಿಯವ್ರ ಸಮಸ್ಯೆ ಏನಿದೆ ಅದು ಅರ್ಥ ಆಗ್ತಾ ಇಲ್ಲ ನನಗೆ. ಲೇವಡಿ ಮಾಡ್ತಾ ಇದ್ರೆ ಏನಕ್ಕೆ ಲೇವಡಿ ಮಾಡಬೇಕು? ಪರಿಹಾರ ಕೊಡ್ರಿ ಸ್ವಾಮಿ. ಕೇಂದ್ರ ಸರ್ಕಾರದಿಂದ ನಮ್ಗೆ ಒಂದು ರೂಪಾಯಿ ಬರ್ತಾ ಇಲ್ಲ, ನಾವು ಇಷ್ಟೆಲ್ಲ ಲಕ್ಷಾಂತರ ಕೋಟಿ ರೂಪಾಯಿ ಕಳಿಸ್ತಾ ಇದ್ದೀವಿ. ಜಿ ಎಸ್ ಟಿನಲ್ಲಿ ಕಳಿಸ್ತಾ ಇದ್ರಿ, ಐ ಟಿನಲ್ಲಿ ಕಳಿಸ್ತಾ ಇದ್ದೀವಿ.
ನಿಮಗೆ ಅಷ್ಟು ಏನಾದರೂ ಬೆಂಗಳೂರು ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಕಾಳಜಿ ಇದ್ದರೆ ಹೋಗಿ ಒಂದು ಹತ್ತು ರೂಪಾಯಿನ ತೊಗೊಂಡು ಬರೋ ಯೋಗ್ಯತೆ ಇದ್ದರೆ ತೊಗೊಂಡು ಬನ್ನಿ. ಅದು ಇದು ಬಿಟ್ಟು ಬರೇ ನೀವು ಟೀಕೆ ಮಾಡಿದ್ರೆ
ನಿನ್ನೆ ಜಿ
ನಿನ್ನೆ B G B A ಮೀಟಿಂಗಿಗೂ ಗೈರಾಗಿದ್ದಾರೆ.
ನಿನ್ನೆ G B A meeting boycott ಮಾಡಿದ್ದಾರೆ ಸರ್.
ಅದೇ ಹೇಳ್ತಾ ಇರೋದಲ್ಲ, ಇವರಿಗೆ ಇವರು ಮಾಡಲಾರ್ದಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ ಇವಾಗ. ಈಗ ಹೋದ ಬಾರಿ ನೀವೇ ಹೇಳಿ, ನಮ್ಮ ನಮ್ಮ ಮಾಧ್ಯಮ ಸ್ನೇಹಿತರು ಹೇಳಬೇಕು, ಹಿಂದಿನ ಬಾರಿ ನಮ್ಮ ಸರ್ಕಾರ ಇದ್ದಾಗ ಇದೇ ಸಾರಿಗೆ ಸಮಸ್ಯೆ ಇದ್ದಾಗ, ಟ್ರಾಫಿಕ್ ಪ್ರಾಬ್ಲಮ್ ಇದ್ದಾಗ ನಾವೇನಂತ ಪ್ರಪೋಸ್ ಮಾಡಿದ್ವಿ? ಸ್ಟೀಲ್ ಫ್ಲೈಓವರ್ ಮಾಡಿದ್ವಿ. ಸ್ಟೀಲ್ ಫ್ಲೈಓವರ್ ಬೇಡ ಅಂದ್ಬಿಟ್ಟು ಅಭಿಯಾನ ನಡೆಸಿದ್ಯಾರು? ಇದೇ ರಾಜೀವ್ ಚಂದ್ರಶೇಖರ್ ಅವರಲ್ವಾ, ಬಿ ಜೆ ಪಿ ಅವರು. ಇವಾಗ ಎಲ್ಲಿದ್ದಾರೆ? ಕರ್ನಾಟಕವನ್ನು ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ, ಕೇರಳನಲ್ಲಿ ಇದ್ದಾರೆ ಇವಾಗ. ಅವಾಗ ಇವರು ಅಭಿಯಾನ ನಡೆಸಿದವ್ರು ಎಲ್ಲಿದ್ದಾರೆ ಸ್ವಾಮಿ ಇವಾಗ ಎಲ್ಲರೂ? ಆ ಕಡೆ ಸ್ಟೀಲ್ ಫ್ಲೈಓವರು ಬೇಡ, ಈ ಕಡೆ ಟನಲ್ಲು ಬೇಡ, ಮತ್ತೆ ಪರ್ಯಾಯ ಮಾರ್ಗ ಏನು? ಪರ್ಯಾಯ ಆಗ ಏನಾದರೂ ಪರಿಹಾರ ಕೊಡಲಿ. ಆಯಿತು, ನನಗೆ ಆಪ್ಷನ್ ಎ ಇಷ್ಟ ಇಲ್ಲ, option B is the correct option ಅಂದರೆ ಇವ್ಯಾಲ್ಯೂಯೇಟ್ ಮಾಡೋಕೆ ರೆಡಿ ಇದ್ದೀವಿ. ಆ ಕಡೆ ಮೇಲ್ಗಡೆಯಿಂದನೂ ಹೋಗೋದು ಬೇಡ, ಕೆಳಗಡೆಯಿಂದನೂ ಹೋಗೋದು ಬೇಡ, ಆ ಎಡಕ್ಕೂ ಬೇಡ ಬಲಕ್ಕೂ ಬೇಡ ಅಂದರೆ ಏನರ್ಥ ಇದು? ಮತ್ತು ಆ ಕಡೆಯಿಂದ ಕೇಂದ್ರ ಸರ್ಕಾರದಿಂದ ಒಂದು ರೂಪಾಯಿ ಥರ ಯೋಗ್ಯತೆ ಇವ್ರು ಯಾರಿಗೂ ಇಲ್ಲ. ಬರೇ ಮಾಧ್ಯಮದಲ್ಲಿ ಕೂತ್ಕೊಂಡು ಮಾತಾಡೋದು ಭಾಳ ಈಸಿ. ಇದ್ದಾಗ ಕೊಟ್ಟಾಗ ಏನು ಮಾಡಿದ್ರು? ಬರೇ ಲೂಟಿ ಮಾಡಿದ್ರು. ಈಗ ನಮಗೆ ಬಂದು ಪಾಠ ಹೇಳ್ತಾರಾ?
ಸರ್, ಈಗ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದಿಂದ ನಿನ್ನೆ ಎಲ್ಲ ಸಿ ಇ ಒಗಳಿಗೂ ಲೆಟರ್ ಹೋಗಿದೆ ಸರ್. ಅಂದರೆ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿಗೆ ಸಂಬಂಧಪಟ್ಟಂತೆ ಮಾಹಿತಿ ಕೊಡಿ ಅಂತ. ಗ್ರಾಮ ಪಂಚಾಯತಿ ಚುನಾವಣೆ ಮಾಡೋಕ್ಕೆ ಸರ್ಕಾರ ಸಿದ್ಧವಾಗಿದೆಯಾ ಸರ್?
ಗ್ರಾಮ ಪಂಚಾಯತ್ ಚುನಾವಣೆಗಳು ಅವರ ಅವಧಿ ಪ್ರಕಾರನೇ ಆಗುತ್ತೆ. ಸೊ ಅದಕ್ಕೆ ಕೆಲವು ಸಂದರ್ಭದಲ್ಲಿ ಯಾರೋ ಕೋರ್ಟಿಗೆ ಹೋಗಿರ್ತಾರೆ, ಕೆಲವು ಸಂದರ್ಭದಲ್ಲಿ ಆಯ್ಕೆ ಲೇಟ್ ಆಗಿರುತ್ತೆ, ಅಥವಾ ಬೇರೆ ಬೇರೆ ಕಾರಣದಿಂದ ಮ ಎಲೆಕ್ಷನ್ಗಳನ್ನು ಮುಂದೂಡಿರ್ತಾರೆ. ಸೊ ಅದನ್ನು ಗ್ಯಾ ಯಾವ ರೀತಿ ಅದನ್ನು ಒಂದೇ ಸಂದರ್ಭದಲ್ಲಿ ಮಾಡ್ಬೋದಾ ಅಂತ ಪರಿಶೀಲನೆ ಮಾಡಲಿಕ್ಕೆ ನೋಡ್ತಾ ಇದ್ದೀವಿ ಅಷ್ಟೇ. ಅದು it is a regular notice.
ಇನ್ ಟೈಮಿಗೆ ಚುನಾವಣೆ ಆಗುತ್ತಾ ಸರ್?
ಇಲ್ಲ, ಗ್ರಾಮ ಪಂಚಾಯತ್ ಏನಾಗುತ್ತೆ, ಈಗ ಯಾವುದಾದ್ರೂ ಒಂದು ರಿಸರ್ವೇಷನಿಗಾನ ಕೋರ್ಟಿಗೆ ಹೋಗ್ತಾರೆ. ಈಗ ಏನೋ ತಾಲೂಕ್ ಪಂಚಾಯತು, ಜಿಲ್ಲಾ ಪಂಚಾಯತು ಇಡೀ ಸ್ಟೇಟ್ ಮೇಲೆ ಬೇರಿಂಗ್ ಇರ್ತವೆ. ಆದರೆ ಗ್ರಾಮ ಪಂಚಾಯತ್ ರಿಸರ್ವೇಷನ್ ಇರ್ಬೋದು, ಬೇರೆ ಬೇರೆ ಅದರ ಲೋಕಲ್ ಇಶ್ಯೂಸ್ ಮೇಲೆ ಅವರು ಕೋರ್ಟಿಗೆ ಹೋಗಿದ್ರೆ then ಅದು ಮಾತ್ರ ಅಫೆಕ್ಟ್ ಆಗುತ್ತೆ, ಇಡೀ ರಾಜ್ಯಕ್ಕೆ ಅಫೆಕ್ಟ್ ಆಗಲ್ಲ.
ಇನ್ನು ಉಳಿದಂತೆ ಎಲ್ಲ ಕಡೆ.
So as per as per constitutionally, as per ಏನು ಟೆನ್ಯೂರ್ ಇದೆ ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ.
ಸರ್, ಈಗ ವೀರೇಂದ್ರಪ್ಪ ಅವರು ಸಚಿವರಾಗೋದಕ್ಕಂತಾನೆ ಅಕ್ರಮವಾಗಿ ಆಸ್ತಿ ಗಳಿಕೆ ಮಾಡಿದ್ರು ಮುನ್ನೂರು ಕೋಟಿ ಅಂತ ಬಿಜೆಪಿ ಜೆಡಿಎಸ್ ನಾಯಕರು ಟ್ವೀಟ್ ಮಾಡಿದ್ದಾರೆ.
ಯಾರು ಹೇಳ್ತಾ ಇದ್ದಾರೆ? ಬಿ ಜೆ ಪಿ ಅವ್ರು ಹೇಳ್ತಾ ಇದ್ದಾರೆ. ಆಯ್ತು ರೀ, ನಾನು ಹೇಳ್ತೀನಿ, ಅಶೋಕ್ ಅವರು ನೂರು ಕೋಟಿ ಕೊಟ್ಟಿದ್ದಾರೆ ವಿರೋಧ ಪಕ್ಷದ ನಾಯಕರು ಅಂತ, ಅದಾಕಿ. ವಿಜೇಂದ್ರ ಅವರು ದುಬೈಗೆ ಹೋಗ್ತೀನಿ, ಯಾವಾಗಲೂ ದುಬೈಗೆ ಹೋಗ್ತೀವಿ ಹೋಗಿ ಬರ್ತಾರೆ ಅಂದ್ಬಿಟ್ಟು ಯಾರು ಹೇಳ್ತಾ ಇದ್ರು? ಎತ್ ಯಾರು ನಿಮ್ಮ ಯತ್ನಾಳ್ ಅವ್ರು ಹೇಳ್ತಾ ಇದ್ರಲ್ವಾ? ನಾನು ಹೇಳ್ತೀನಿ ಈಗ, ಇಲ್ಲಪ್ಪ ಬಿಟ್ಕಾಯಿನ್ ಎಲ್ಲ ಕೊಟ್ಟಿದ್ದಾರೆ ವಿಜೇಂದ್ರ ಅವರು, ಅಮಿತ್ ಶಾ ಅವ್ರಿಗೆ ಬಿಟ್ಕಾಯಿನ್ ಕೊಟ್ಟಿದ್ದಾರೆ, ಅದಕ್ಕೆ ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಉಳಿಸಿದ್ದಾರೆ ಅಂತ ನಂಬ್ತೀರಾ? ಯಾವ ನಾವು ಹೇಳೋದು ನೀವು ಯಾಕೆ ನಂಬ್ತೀರಾ, ಅವ್ರು ಹೇಳೋದು ನಾವು ಯಾಕ್ರಿ ನಂಬಬೇಕು?
ಬಿಹಾರ ಚುನಾವಣೆ ಕೂಡ ಹಣ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆಯ್ತ್ರಿ, ಅಂದ್ರೆ ಇವ್ರ ಅಧಿಕಾರದಲ್ಲಿದ್ದಾಗ ಅದೇ ಇತ್ತಲ್ಲ, ನಿಮ್ಗೆ ನೆನಪಿದ್ಯಾ? ದಿವಂಗತ ಅನಂತ್ ಕುಮಾರ್ ಅವ್ರ ಕಿವಿನಲ್ಲಿ ಯಡಿಯೂರಪ್ಪ ಅವ್ರು ಏನ್ ಮಾತಾಡಿದ್ದು? ಇವರಿಗೆಲ್ಲ ಹಂಗೆ ಮುಖ್ಯಮಂತ್ರಿ ಯಾಕೆ ಬಂದಿದ್ದೀನಿ ಅನ್ಕೊಂಡಿದ್ದಾರೆ, ಕಪ್ಪ ಕೊಡ್ಬೇಕಾಗುತ್ತೆ ಅಂತ ಯಾರು ಹೇಳಿದ್ದು? ಯಡಿಯೂರಪ್ಪ ಅವರಲ್ವಾ? ಅದಕ್ಕೆ ಫಸ್ಟ್ ಎಲ್ಲ ಉತ್ತರ ಕೊಡ್ಲಿ. ಸುಮ್ಮನೆ ನೋಡಿ, ಗಾಳಿನಲ್ಲಿ ಗುಂಡಾರ್ಸೋದಲ್ಲ. ಏನಾದರೂ ದಾಖಲೆಗಳಿದ್ರೆ, ಪುರಾವೆಗಳಿದ್ರೆ ಇದಾಗಿ. ಈಗ ನಾನು ಹೇಳ್ತಾ ಇದ್ದೀನಲ್ಲ, ವಿರೋಧ ಪಕ್ಷದ ನಾಯಕರು ಮತ್ತು ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಮೇಲ್ಗಡೆ ದುಡ್ಡು ಕೊಟ್ಟು ಇವತ್ತು ಅವ್ರ ಸ್ಥಾನವನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? It's their party affair, why am I bothered and why are they bothered about us? ಈಗ ವೀರೇಂದ್ರ ಪಪ್ಪಿ ಅವ್ರ ಕಸ್ಟಡಿನಲ್ಲಿದ್ದಾರಲ್ರಿ, ಯಾರ ಕಸ್ಟಡಿನಲ್ಲಿದ್ದಾರೆ?
E D.
E D. E D ಯಾರ ಕ ಯಾರ ಕೈಗೊಂಬೆ?
Central.
Central. Central ಗೌರ್ಮೆಂಟ್ನಲ್ಲಿ ಸರ್ದಾರ್ ಪಟೇಲ್ ಆದಮೇಲೆ ಅತ್ಯಂತ ಪವರ್ಫುಲ್ ಹೋಮ್ ಮಿನಿಸ್ಟರ್ ಯಾರು? ಅಮಿತ್ ಶಾ ಅವರಲ್ಲ. ಅಮಿತ್ ಶಾ ಅವರಿಂದ ದಾಖಲೆ ತರಿಸ್ರಿ, ಅಮಿತ್ ಶಾ ಅವರಿಂದ ದಾಖಲೆ ತರಿಸಿ, ತರಿಸ್ಬಿಟ್ಟು ಹಿಂಗೆ ಹೇಳಿ ಕಾಂಗ್ರೆಸ್ನವರೇ ಹಿಂಗಿದೆ ಅಂದ್ಬಿಟ್ಟು ಸುಮ್ಮನೆ ಮಾತಾಡೋ ಚಪ್ಪಳಕ್ಕೆ ಇವರು ಮಾತಾಡ್ತಾರೆ ಅಂದರೆ ನಾವೇನು ಉತ್ತರ ಕೊಡೋಕ್ಕಾಗಲ್ಲ ಅದಕ್ಕೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.